ಸಾಲ ಇಸ್ಕೊಂಡರು ಯಾರು ಸರಿ ತಂದು ಕೊಡಲ್ಲ. ಇಸ್ಕೊಳಬೇಕಾದ್ರೆ ನಮ್ಮನೆ ಬಾಕ್ಲಿಗೆ ಬರ್ತಾರೆ. ಇಸ್ಕೊಂಡ್ಮೇಲೆ ನಾವು ಹೋಗ್ಬೇಕು, ಕೊಡಪ್ಪ ಕೊಡಪ್ಪ ಅಂತ.
ಬರ್ರಿ ಉಂಡ್ರಿ, ಅಡ್ಗೆ ಆಗೈತಿ.
ಯಾಕೆ? ನನ್ಗೆ ಯಾವ ಊಟನೂ ಬೇಡ. ಒಬ್ರು ಇವತ್ತು ಸಾಲ ಇಸ್ಕೊಂಡ್ರೆ ಒಬ್ರು ಬಡಿ ಕೊಡಕ್ ಬಂದಿಲ್ಲ.
ಓಹೋ, ನನಗೊಂದು ಸರ ಕೊಡಿಸ್ರಿ, ಒಂದು ಬಳೆ ಕೊಡಿಸ್ರಿ ಅಂದ್ರೆ ಆಗಲ್ಲ. ಕೇಳ್ಕೊಂಬಂದರಿಗೆಲ್ಲ ಕೊಡ್ತೀರಾ, ಕೇಳ್ಕೊಂಬಂದರಿಗೆಲ್ಲ.
ಅಯ್ಯೋ, ನಿನಗೂ ಮೈ ತುಂಬಾ ಮಾಡ್ಸ ಹಾಕಿದೀನಲ್ಲಿ, ಕೈ ತುಂಬಾ ಬಂಗಾರದ ಬಳೆ, ಕೊಳ್ ತುಂಬಾ, ಇನ್ನು ಏನ್ ಬೇಕು ನಿನಗೆ?
ಆಹಾ, ಬರೇ ಬಂಗಾರ ಅಲ್ಲ, ನನ್ನ ಹೊಟ್ಟೆಗೊಂದು ಕೂಸುಟ್ಟಿಲ್ಲ. ಆ ಆ ದೇವರಿಗೆ ಮಾಡಿಸ್ಕೊಡ್ರಿ ಒಂದು ಕಿರೀಟ ಅಂತ ಹೇಳ್ತಾ ಇದೀನಿ.
ಹಾ, ಕಿರೀಟ ಮಾಡಿಸ್ಕೊಡಕ್ ಎಲ್ಲಿಂದ ತರ ನಾನು? ಹುಟ್ಲಿಲ್ ಕೊಟ್ಟೆ ಹೊತ್ತು ಹೋಗು.
ಹೇಳ್ತೀರಿ ನೋಡ್ರಿ, ಹೆಂಗೆ ಹೇಳ್ತೀರಾ, ದುಡ್ಡು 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 ಸಾಯ್ತೀಯಲ್ಲ. ಆ ಆ ದೇವರಿಗೆ ಒಂದು ಕಿರೀಟ ಮಾಡಿಕೊಟ್ಟು ಬೇಡ್ಕೊಂಬರನ್ ಬಾ ಹೋಗಿ, ನಮಗೆ ಹೊಟ್ಟೆಗೊಂದು ಮಗು ಕೊಡಪ್ಪ ಅಂತ. ಏನ್ ಮಾಡ್ತೀಯ? ಎಲ್ಲ ಬಡ್ಡಿ ಕೊಟ್ಟು ಕೊಟ್ಟು ಅವ್ರ ಶಾಪನೇ ನಮಗೆ ತಟ್ಟಿರೋದು.
ಅಲ್ಲಿ ನಿನ್ ಮದ್ವೆ ಆಗಬೇಕಾದ್ರೆ ಏನಿತ್ತು ನಿನಗೆ? ಎಲ್ಲ ಕರ್ಕೊಂಬಂದು ಮೈ ತುಂಬಾ ಒಡವೆ ಮಾಡ್ಸಾಕಿನಿ.
ಯಾರಿ ಬೇಕಿ ಒಡವೆ? ಆ ಮನೆ ಮುಂದೆ ಮಕ್ಳು ಹೆಂಗ್ ಆಡ್ತವೆ ಅಕ್ಕಪಕ್ಕದ ಮನೆಗೆ. ನನಗೂ ಆಸೆ, ಒಂದ್ ಮಗು ಇದ್ರೆ ಆಡಿಸ್ಬೋದಲ್ಲ ಅಂತ. ದತ್ತು ತಗನನ ಅಂದ್ರೂ ಒಪ್ಪಲ್ಲ.
ಯಾರ್ದ ಮಗು ತಂದು ನನ್ ಮಗು ಅಂತ ನಾನು ಹೆಂಗ್ ಸಾಕ್ಲಿ? ದೇವ್ರು ಕೊಡ್ತಾನ ಹೋಗು, ಕೊಡ್ದಂಗೇನಿರಲ್ಲ.
ದೇವ್ರು ಕೊಡ್ತಾನೆ ನಿನಗೆ. ಇನ್ನು ನೀನು ಈ ಹುಡುಗಲ್ಲ, ಕಾತ್ಕಂತ ಕುತ್ಕ. ನನಗೇನು ಬರ್ತಾ ಬರ್ತಾ ವಯಸ್ಸು ಬರ್ತತ, ನನಗೂ ವಯಸ್ಸಾಗ್ತೈತಿ. ನಮ್ಮ ತಂಗಿ ಎಲ್ಲಾರಿಗೂ ಮಕ್ಕಳಾಗಿ ಹೆಂಗೆ ಕಿಲ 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 ಅನ್ನಂಗೆ ಮನೆಗೆ ಹಂಗೆ ಖುಷಿ ಖುಷಿಯಿಂದ ಇರ್ತಾರೆ. ನಾನು ನೋಡಿದ್ರೆ ಬರೀ ಏನು ತಿನ್ನಕ್ಕೆ ಬೇಸಿ ಬೇಸಿ ಹಾಕಿ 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 ಸಾಕಾಗೋಯ್ತಿ.
ಹೆಂಗ್ ಗೊತ್ತಿ ನಿನ್ಗೆ? ಹೆಂಗ್ ಗೊತ್ತು ದುಡ್ಡಿನ ಬೆಲೆ? ದುಡ್ಡಿದ್ರೆ ದುನಿಯಾ.
ದುಡ್ಡಿದ್ರೆ ದುನಿ ಅಲ್ಲ, ಮಕ್ಕಳು ಮರಿ ಎಲ್ಲ ಇರ್ಬೇಕು. ಒಂದ ಬಟ್ಟೆ ತರೋದು, ಆಡ್ಸೋದು, ಸ್ಕೂಲಿಗೆ ಸೇರ್ಸೋದು, ಮಾರ್ಕ್ಸ್ ನೋಡೋದ, ಅದ್ರಾಗಿರೋ ಖುಷಿ ನಿನಗೆ ಹೆಂಗ್ ಗೊತ್ತು? ಈ ದುಡ್ಡು ದುಡ್ಡಾಗಿರ್ತದ ನಿನಗೆ.
ಹೋಗಿ ಸುಮ್ನೆ ಸುಂದ್ರಿ, ಹೋಗು.
ಹೋಗ್ತೀನಿ ತಾಳ್ರಿ, ನಿಮ್ಮಂತರ ಕಟ್ಕೊಂಡ್ಮೇಲೆ ಏನ್ ಮಾಡೋಣ?
ಈಕಿಗೆ ಹೆಂಗ್ ಗೊತ್ತು ದುಡ್ಡಿನ ಬೆಲೆ? ನಮ್ಮ ಅಜ್ಜ ನಮ್ಮ ಮುತ್ತಾಜನಿಂದನೂ ಈ ಬಡ್ಡಿ ಅವರನ್ನೇ ಮಾಡ್ಕೊಂಡ್ ಬರ್ತಿರೋದ್ ನಾವು. ಆಗ್ತತಿ ಮಕ್ಳೇನು, ಇನ್ನೇನ್ ಹಂಗ ಅಷ್ಟು ಅರ್ಜೆಂಟ್ ಈಕಿಗೆ? ನನಗೇನು ವಯಸ್ಸಾಗೈತಿ ಇನ್ನು? 55 ವರ್ಷ. ಅಯ್ಯೋ ಅಯ್ಯೋ, ಏನೋ ಹೊಡ್ದಾಕಿದ್ಲಪ್ಪ, ಏನೋ ಹೊಡ್ದಾಕಿದ್ಲು. ಏನೇ ಅದು ಹೊಡ್ದಾಕಿದ್ದು?
ಇಲ್ಲಿ ಗ್ಲಾಸ್ ಬೌಲ್ ಹೊಡಿತು.
ಯಾವ್ದೇ ದುಬಾಯಿಂದ ತಂದಿದ್ನಲ್ಲ, ಅದು ಹೊಡ್ದ್ಯಾ?
ಅದೇ.
ಅಯ್ಯೋ ಅಯ್ಯೋ, ಅದನ್ನ 20,000 ಕೊಟ್ಟು ತಂದಿದ್ದೆ ಕಣಿ. ಆ ಶೋ ಗಿಡನ ಅಂತ ಅದ್ನ ಯಾಕೆ ತಗೊಂಡಿದ್ದೆ?
ನೋಡಿದ್ರೆ ಇನ್ನೊಂದ್ ತರ್ಬೋದು. ಇದಕ್ಕೆ 20,000 ಕೊಡೋದ? ದೇವ್ರಿಗೆ ಕಿರೀಟ ಮಾಡ ಹಾಕ್ಸ್ರಿ. ನನ್ನ ಹೊಟ್ಟೆಗೆ ಒಂದ್ ಮಗುನಾರ ಕೊಡ್ತಾನ ದೇವ್ರು.
ಏನ್ ಹೇಳಿದ್ರು ಇಲ್ಲಿಗೆ ಬರ್ತಾಳೆ, ಇಲ್ಲಿಗೆ ಬರ್ತಾ. ಅವನು ಬಡ್ಡಿ ಕೊಡೋನ್ ಬಂದಿಲ್ಲಲ್ಲಪ್ಪ ಅಂತ ನನಗ್ ಚಿಂತೆ.
ಹಿಂಗೆ ಕೇಳೋದಪ್ಪ, ಬಡ್ಡಿ ಬೇರೆ ಕೊಟ್ಟಿಲ್ಲ, ಮತ್ತೆ 10,000 ಕೇಳಕ್ಕೆ ಬರ್ತಿದ್ದೀನಿ. ಆ ದೇವ್ರು ನನಗೆ ಕೊಡ್ಸಿರ್ ಸಾಕು.
ಯಪ್ಪ, ಯಾರೋ ಒಬ್ಬ ಬಡ್ಡಿ ಕೊಡಕ್ ಬಂದ, ಈಗ ಸಮಾಧಾನ ಆತ್ ನನಗೆ. ಏನಸಿನ, ಬಡ್ಡಿ ತಂದ್ಯಾ?
ಅಯ್ಯೋ ದೇವ್ರೇ, ಇವ್ರು ಬರ್ತದ ಅಂಕಲೆ ಬಡ್ಡಿ ಕೇಳ್ತದಾರಿ. ಇಲ್ಲ ಸಾವ್ಕಾರ್ರೆ, ಬಡ್ಡಿ ತಂದಿಲ್ಲ. ನನಗೆ ಇನ್ನೊಂದು 10,000 ಬೇಕಿತ್ತು, ಕೇಳಕ್ಕೆ ಬಂದೆ.
ಹಾ, ಇನ್ನೊಂದ್ 10,000? ಬಡ್ಡಿ ಕರೆಕ್ಟ್ ತಂದು ಕೊಡು, ಇನ್ನೊಂದ್ 10,000 20,000ನೇ ಕೊಡ್ತೀನಿ.
ಇಲ್ಲ ಸಾವ್ಕಾರ್ರಿ, ಮತ್ತೆ ಬಡ್ಡಿ ಮುರ್ಕೊಂಡು 10,000 ಕೊಡ್ರಿ. ಆ 10,000ದಾಗೆ ಮುರ್ಕೊಳ್ರಿ, ಬಡ್ಡಿನ ಕೊಡ್ರಿ. ನಾ ಕರೆಕ್ಟ್ ಕರೆಕ್ಟಾಗಿ ಕೊಡ್ತೀನಲ್ಲ, ನಿಮಗೂ ಗೊತ್ತು.
ಹ್ಮ್ ಹ್ಮ್ ಆತ್ ಆತ್ ತಗ. ಇದು ಇಸ್ಕೊಂಡ್ರೆ 45,000 ಹಾಕತ್ ನೋಡು.
ಹ್ಞೂ ಸಾವ್ಕಾರ್ರಿ, ಕೊಡ್ರಿ.
ಈಗ ಯಾಕ ಮತ್ ಸಾಲ ಮಾಡ್ತಿದೀಯಾ?
ಅಯ್ಯೋ, ಏನು ಮಾಡೋದು ಸಾವ್ಕಾರ್ರಿ, ಕಡಲೆಕಾಳು ಬಿತ್ತಬೇಕು, ಕೈಯಾಗ 1 ರೂಪಾಯಿ ಇಲ್ಲ. ಬಿತ್ತಿದ ತಕ್ಷಣನೇ ಬರ್ತದ ಕಡಲೆಕಾಳು ದುಡ್ಡು ಬರ್ತಾವಲ್ಲ, ಅಷ್ಟು ಸಾಲ ತೀರಿಸ್ಬಿಡ್ತೀನಿ.
ಬಡ್ಡಿ ಒಳ್ಳೆ ಚೆನ್ನಾಗಿ ಕೊಡ್ತಿದ್ದ. ಬೆಳೆ ಚೆನ್ನಾಗಿ ಬಂದ್ಬಿಟ್ರೆ ಸಾಲ ಎಲ್ಲ ತೀರ್ಸ್ಬಿಡ್ತಾನೆ. ಬೆಳೆ ಚೆನ್ನಾಗಿ ಬರಬಾರ್ದು. ತಂದು ಕೊಡ್ತೀನಿ ತಡಿ. ಸುಂದ್ರಿ, ಸುಂದ್ರಿ.
ಏನ್ರಿ?
ಅಲ್ಲಿ ಬೀರಾಗ 10,000 ರೂಪಾಯಿ ತಂಬ.
ಬರೀ ಇದೇ ಇವ್ರದ್ದು, ಅವ್ರಿಗೆ ದುಡ್ಡು ಕೊಟ್ಟೆ, ಇವ್ರಿಗೆ ದುಡ್ಡು ಕೊಟ್ಟೆ, ನಾನು ಹೇಳಿದ್ದು ಒಂದು ಕೆಲಸ ಮಾಡಲ್ಲ. ದೇವ್ರಿಗೆ ಕಿರೀಟ ಮಾಡಿಸ್ಕೊಡ್ರಿ ಅಂತ ಹೇಳಿದ್ದಾರೆ. ದೇವ್ರಿಗೆ ಕಿರೀಟ ಮಾಡಿಸ್ಕೊಟ್ರೆ ನನಗೆ ಹೊಟ್ಟೆಗೊಂದು ಮಗು ಹುಡ್ತತಿ ಅಂತ. ಏನು ಜನನ ಏನ ಇವ್ರನ್ನ ಮದುವೆ ಆಗಿ ಬಂದು ಈಗೆಲ್ಲ 20 ವರ್ಷದಿಂದನೂ ಕಂಡು ಕಂಡು ದೇವರಿಗೆಲ್ಲ ಕೈ ಮುಗಿತೀನಿ, ಒಂದು ಹೊಟ್ಟೆಗೊಂದು ಹುಳ ಕೊಡ್ತಿಲ್ಲ ದೇವ್ರು. ಮಾಡ್ತಾನ ಆ ದೇವ್ರು? ಬಡವರು ಬಗ್ರಿಗೆಲ್ಲ ಸಾಲ ಕೊಟ್ಟು ಕೊಟ್ಟು ಬಡ್ಡಿ ದುಡ್ಡಿಗಿನ ಬಡ್ಡಿನೇ ಜಾಸ್ತಿ ಇಸ್ಕೊಂಡಿರ್ತಾರೆ. ಮತ್ತೆ ಅದಕ್ಕೆ ಆ ದೇವ್ರಿಗೆ ಶಿಕ್ಷೆ ಕೊಡ್ತದಾನೆ. ಮತ್ತೆ ಇನ್ನು ನಮ್ಮ ಮುತ್ತಾತನಿಂದ ಇದೇ ವ್ಯವಹಾರ ಮಾಡ್ಕೊಂಬಂದೀವಿ ಅಂತ. ದೇವ್ರೇನು ಬಡವನೇ, ಮತ್ತೆ ಇವ್ರಿಗೆ ಇಟ್ಟಾನೆ. ಅಪ್ಪ ದೇವ್ರೇ, ನನಗೆ ಹೊಟ್ಟೆಗೊಂದು ಮಗು ಕೊಡಪ್ಪ, ಇವ್ರದ್ದು ನೋಡ್ಬೇಡ.
ಎಷ್ಟತ್ತೆ ತಗಂಬ.
ತಗೊಂಬಂದೆ ತಡೀರಿ, ಈಗ ಒಲೆ ಹತ್ರ ಏನೋ ಮಾಡ್ತಿದ್ದೀನಿ.
ಸರಿ.
ತಗೊಳ್ರಿ, ಇದ್ರಾಗ 10,000 ಆಯ್ತು ನೋಡ್ರಿ.
ತಮ್ಮ ತಮ್ಮ, ಎರಡೆರಡು ಸತಿ ಎಣಿಸ್ತೇ ಇಲ್ಲ.
10 ಸತಿ ಎಣ್ಸಿಟ್ಟಿರ್ತೀರ, ಮತ್ತೆ ನಾನೇನು ಎಣ್ಸೋದು?
ತಮ್ಮ, ಹೋಗು, ಒಳಗೆ ಏನ್ ಕೆಲಸ ಐತ್ ಮಾಡು.
ತಾಳ್ರಿ.
ತಾಳ ತಾಳ, ಕರೆಕ್ಟ್ ದುಡ್ಡು ಕೊಡ್ತದೀಯ ಅಂತ ಕೇಳಿದ ತಕ್ಷಣ ಕೊಡ್ತದೀನಿ.
ಸಾವ್ಕಾರ್ರಿ, ನಿಮಗೆ ಪುಣ್ಯ ಬರಲಿ, ಅರ್ಜೆಂಟಾಗಿ ಕಡಲೆ ಬಿತ್ತಕ್ಕೆ ದುಡ್ಡು ಬೇಕಿತ್ತು.
ಸರಿ ಸರಿ, ಬಡ್ಡಿ ತಂದು ಕೊಡು ಕರೆಕ್ಟಾಗಿ.
ಸಾವ್ಕಾರ್ರಿ, 10,000 ಫುಲ್ ಕೊಟ್ಟಿರ, ಬಡ್ಡಿ ಮುರ್ಕಂದೇ ಇಲ್ಲ.
ಹ್ಞೂ, 46,000ದ್ದು ಬಡ್ಡಿ ಇನ್ ಮುಂದೆ. 46,000 ಆತು. ಇರ್ಲಿ, ತಗೊಂಡೋಗು, ನಿನಗೂ ಕಷ್ಟ ಅಂತ ಬಂದೀಯ.
ಆತ್ ಸಾವ್ಕಾರ್ರಿ, ನಿಮಗೆ ಪುಣ್ಯ ಬರಲಿ.
ಸರಿ, ಹೋಗೀಗ. ಅಯ್ಯಪ್ಪ, ಹೆಂಗ ಯಾರು ಬಂದಿಲ್ಲ, ದುಡ್ಡು ಇಸ್ಕೊಳಕ್ಕೂ ಬಂದಿಲ್ಲ, ಬಡ್ಡಿ ಕೊಡಕ್ಕೂ ಬಂದಿಲ್ಲ ಅನ್ಕಂದೆ. 10,000 ಇಸ್ಕೊಂಡು 1,000ಕ್ಕೆ ಮತ್ತೆ ಜೊತೆ ಮಾಡಿ 11,000 ಸಾಲ ಕೊಟ್ಬಿಟ್ಟೆ. ಸಮಾಧಾನ ಆತು ನನಗೆ ಇವತ್ತು.
ಅಯ್ಯೋ ದೇವ್ರೇ, ನೋಡು ಅವ್ರನ್ನ, 1,000 ರೂಪಾಯಿ ಮುರ್ಕೊಂಡ್ ಕೊಡ್ರಿ ಅಂದ್ರೆ ಮುರ್ಕೊಂಡ್ ಕೊಡ್ಲಿಲ್ಲ. ಈಗ ಮತ್ತೆ ನನಗೊಂದು ಸಾವಿರ ಹೊರೆ ಬಿತ್ತು. ಅಯ್ಯೋ, ಏನ ನೋಡಂತಗತ್ಲ, ಬೆಳೆ ಬಂದರೆ ಕೊಟ್ರಾತು.
ಬಂದ್ರ ಉಣ್ಣಕ್ಕೆ?
ಬಾ, ನನ್ನ ಹೆಂಡ್ತಿ ಇವತ್ತು ಸಿಟ್ಟ ಇದ್ದಾಳೆ. ಇವತ್ತು ಸುಧಾರಿಸ್ಬೇಕಾಕಿನ್ನ. ಬಂದೆ ಬಂದೆ.
ಹೆಂಗ ಏನ ಒಂದು 10,000 ಸಿಕ್ಕು, ಹೋಗಿ ಒಂದು 4 ಚೀಲ ಕಡಲೆಕಾಳು ತಂದ್ಬಿಡ್ತೀನಿ ಅತ್ಲ. 4 ಚೀಲಕ್ಕೆ ಎಷ್ಟಾಗುತ್ತೆ ಏನ ಬಿತ್ತನಿಗೆ, ಇನ್ನು ಉಳ್ದದ್ದ ನನ್ನ ಮಗಳು ಸ್ಕೂಲ್ ಫೀಸ್ ಕಟ್ಟಿರಾತು. ಓ, ರಾಮಣ್ಣ ಬರ್ತೈತೆ, ಚೆನ್ನಾಗಿದ್ದೀನಣ್ಣ?
ಏನಪ್ಪ, ಏನೋ ದುಡ್ಡು ಭಾಳ ಬಂದಿರಂಗದವಲ್ಲ, ದುಡ್ಡಿನ ಕಂತೇನೆ ಹಿಡ್ಕೊಂಡು ಹೋಗದಿಯಾ? ನಮ್ಮಂಥ ಬಡವರು ಯಾಕಂತೇಣ, ಅಲ್ಲಿ ಸಾಲ ಇಸ್ಕೊಂಬಂದೆ, ಜೋಬ್ ಇರ್ಲಿಲ್ಲಲ್ಲ, ಕೈಯಾಗ ಹಿಡ್ಕೊಂಡು ಹೊಂಟೆ ಕಡಲೆಕಾಳು ತರನ ಅಂತ. ಹ್ಞೂ, ಎಲ್ಲಿ ಸಾಲ ಇಸ್ಕೊಂಬಂದೆ? ಅದೇ ಆ ಸಾವ್ಕಾರರು ಮನೆಗೆ ಹೋಗಿದ್ದೆ, 10,000 ರೂಪಾಯಿ ಇಸ್ಕೊಂಬಂದೆ ನೋಡಪ್ಪ. ಒಟ್ಟು ಟೋಟಲ್ 46,000. ಬಡ್ಡಿ ಕೊಟ್ಟಿಲ್ಲ ಈ ತಿಂಗಳು, ಅದು ಸಾವಿರ ಸೇರಿಸಿ 46,000 ಆಯಿತು. ಹ್ಞೂ, ನೋಡಪ್ಪ, ಆ ಸಾವ್ಕಾರರು ಬರೀ ಬಡ್ಡಿ ದುಡ್ಡಾಗೆ ಜೀವನ ಮಾಡ್ತಾರೆ. ಏಟ್ ಆಸ್ತಿದ್ರೆ ಏಟ್ ದುಡ್ಡಿದ್ರೇನು, ಒಂದು ಮಗು ಇಲ್ಲ. ಯಾರೇನು ಸತ್ತ ಗೊತ್ಕೊಂಡು ಹೋಗ್ತಾರ? ಮಕ್ಳಿದ್ರೆ ಮಕ್ಳಿಗಾರ ಕೊಟ್ಟೋಗ್ತೀವಿ. ನಮ್ಮಂಥ ಬಡವರು ಮೂರು ನಾಲ್ಕು ಜನ ಮಕ್ಕಳು ಮಾಡ್ಕೊಂತೀವಿ. ದುಡ್ಡು ಐತೋ ಇಲ್ಲೋ, ಕಷ್ಟೋ ಸುಖ ನೋಡ್ಕೊಂಡು ಬೆಳೆಸ್ತೀವಿ. ನೀನು ಹೇಳೋದು ಕರೆಕ್ಟೇ, ಆದ್ರೂ ಈಗಿನ ಕಾಲದಾಗ ದುಡ್ಡಿದ್ರೆ ದುನಿಯಾ ಅಲ್ಲಪ್ಪ, ದುಡ್ಡಿದ್ರೆ ದುನಿಯಾ ಅಲ್ಲ. ಹ್ಞೂ, ದುಡ್ಡಿದ್ರೆ ದುನಿಯಾ ಅಂತಾರಣ. ನಮ್ಮಂಥ ಬಡವರಿಗೆ ಪ್ರೀತಿ ವಿಶ್ವಾಸ ಅದಿದ್ರೆ ಸಾಕು. ಏನ ಬೇಕಾದಾಗ ಹಿಂಗೆ ಇಸ್ಕೊಂತೀನಿ, ಬೆಳೆದ್ರೆ ದುಡ್ಡದಾಗ ವಾಪಸ್ ಕೊಡ್ತೀನಿ, ಇನ್ನು ಉಳ್ದಿದ್ರೆ ಮಕ್ಕಳನ್ನ ಓದ್ಸ್ಕೊಂತೀನಿ. ಏನು ಮಾಡೋದಪ್ಪ, ಒಬ್ಬೊಬ್ರಿಗೆ ಒಂದೊಂದು ಥರ. ಅಣ್ಣ ಬರ್ತೀನಿ, ಗಾಡ ತಂದೋಗಿ ಕಡಲೆಕಾಳು ಅಂಗಡಿ ಸೊಸೈಟಿ ಬಾಗ್ಲಾಕ್ತಾರೆ, ಒಂದು ನಾಲ್ಕು ಚೀಲ ಕಡಲೆಕಾಳು ಹಾಕೊಂಡು ಹೋಗ್ಬೇಕತ್ಲಾಗ. ಸರಿ ಹೋಗು, ನಿನ್ನ ಕೆಲಸ ಐತೇನ ಪಾಪ. ಅಣ್ಣ ಬರ್ತೀನಿ. ಹ್ಞೂ, ನೋಡು, ಸಾಲನೂ ಕೊಡ್ತಾರೆ ಅಂತ ಗೊತ್ತಾಯ್ತು. ನನ್ನ ಡಾರ್ಲಿಂಗ್ ನಕ್ಲೇಸ್ ಬೇಕು ಅಂತದಾಳೆ, ಲಾಂಗ್ ನಕ್ಲೇಸು. ಆಕಿಗೆ ನಕ್ಲೇಸ್ ತರಕ್ಕೆ ಸಾಲ ಮಾಡ್ಬಿಡೋಣ ಅತ್ಲಾಗೆ. ಸಾಲ ಮಾಡಿದ್ರೆ ಹೆಂಗೆ ತೀರ್ಸ್ಬೇಕು? ಬಡ್ಡಿ ಕೊಡಬೇಕು, ಸಾಲ ತೀರ್ಸ್ಬೇಕು. ಇದು ನಮ್ಮ ಅಪ್ಪ ಅಮ್ಮ ಗೊತ್ತಾಗ್ಬಿಟ್ರೆ ಅಂತಡಿ. ನಮ್ಮ ಅಪ್ಪ ಅಮ್ಮ ಗೊತ್ತಾಗ್ಲಿಲ್ದಂಗೆ ಕೊಡ್ತಾರೆ, ನಾವು ಹೋಗಿ ಕೇಳೋಣ. ಆ ಬಂಗಾರದ ಅಂಗಡಿನೇನ ಕಂತು ಕೊಡ್ತೀನಿ ಅಂತ ಹೇಳಿದಾನೆ, ಆದರೆ ಕಂತು ಕೊಟ್ಟು ನಮ್ಮ ಅಮ್ಮನ ತಕ್ಕ ಮಾತಾಡ್ಬಿಟ್ರೆ, ಈ ಸಾವ್ಕಾರ ಆದರೆ ಏನು ಹೇಳಲ್ಲ, ಬಡ್ಡಿ ಕರೆಕ್ಟಾಗಿ ತಂದು ಕೊಟ್ಬಿಟ್ರೆ. ನೋಡಂತಡಿ, ಹೋಗಾರ ಬರ್ತೀನಿ. ಎಷ್ಟು ಕೇಳೋಣ, ಒಂದು 2 ಲಕ್ಷ ಬೇಕು ಅನ್ಸ್ತತಿ. ದೊಡ್ಡ ಲಾಂಗ್ ಸರ ತಂಬ ಅಂತಾಳೆ, ಇಸ್ಕೊಳೋದೇನೋ ಇಸ್ಕೊಂಡ್ ತಂದು ಕೊಟ್ಬಿಡ್ತೀನಿ, ಹೆಂಗೆ ತೀರ್ಸೋದನ್ನ? ಹಂಗ ನನ್ನ ಡಾರ್ಲಿಂಗ್ ಬೇಕು ನನಗೆ. ಹೋಗಿ ಇಸ್ಕೊಂಬಂದು ಆಕಿಗೆ ಲಾಂಗ್ ಸರ ತಗೊಂಡು ಹೋಗ್ತೀನಿ.
ಅಯ್ಯಪ್ಪ, ನನ್ನ ಹೆಂಡ್ತಿ ಏನು ಚೆನ್ನಾಗಿ ಅಡುಗೆ ಮಾಡ್ತಾಳೆ, ಹೊಟ್ಟೆ ತುಂಬ ಉಂಡುಬಿಟ್ಟೆ. ಚೂರು ಅಡ್ಡಾಡ್ಕೊಂಡ್ ಬರ್ತೀನಿ.
ಹ್ಞೂ, ಇದೇ ಅನ್ಸುತ್ತೆ ಸಾವ್ಕಾರರ ಮನೆ. ಮೊನ್ನೆ ಹೋಗಬೇಕಾರೆ ಹಂಗೆ ಅಂತಿದ್ರು, ಹೋಗಿ ಕೇಳ್ತೀನಿ ತಡಿ.
ಹ್ಮ್.
ಸಾವ್ಕಾರ್ರೆ, ಆರಾಮದೀರಾ?
ಯಾರು? ಯಾರಪ್ಪ ನೀನು?
ಸಾವ್ಕಾರೇ, ಗೌಡ್ರ ಮಗ, ಶಾರದಕ್ಕ ಅವ್ರ ಮಗ.
ಓ, ನಮ್ ಗೌಡ್ರು, ಪಂಚಾಯ್ತಿ ಗೌಡ್ರು. ಹ್ಞೂ, ಚೆನ್ನಾಗದೀನಪ್ಪ, ನೀ ಚೆನ್ನಾಗದೀಯಾ?
ಸಾವ್ಕಾರ್ರೆ, ನಾನು ಚೆನ್ನಾಗದೀನಿ.
ಹ್ಮ್, ಇಲ್ಲಿ ತನಕ ಬಂದ್ಬಿಟ್ಟಿಯಾ? ಯಾವಾಗೂ ನಮ್ಮ ಮನೆಗೆ ಬಂದಿಲ್ಲ. ಬಾ ಬಾ, ಕುತ್ಕ ಬಾ.
ಇಲ್ಲಿ ತಾಳ್ರಿ ಸಾವ್ಕಾರ್ರೆ.
ಬಾರಪ್ಪ, ನಮ್ಗಿನ ದೊಡ್ಡ ಸಾವ್ಕಾರರು ನೀವು. ಬಾ ಬಾ, ಕುತ್ಕ. ಯಾಕೋ ನಾನು ಕೇಳ್ತೀನಿ ತಡಿ, ಏನ್ ವಿಚಾರ? ಏನಪ್ಪ, ಮನೆಗೆಲ್ಲ ಚೆನ್ನಾಗಿದ್ರ? ಇಲ್ಲಿ ತನಕ ನನ್ನ ಹುಡ್ಕ ಬಂದ್ಬಿಟ್ಟಿಯಾ?
ಏನಿಲ್ಲ ಸಾವ್ಕಾರ್ರೆ, ನಿಮ್ಮಿಂದ ಒಂದು ಕೆಲಸ ಆಗ್ಬೇಕಾಯ್ತು, ಕೇಳೋಣ ಅಂತ ಬಂದೆ.
ಹೌದೇ? ಏನ್ ಕೆಲ್ಸಪ್ಪ?
ಸೌಕರ್ಯ, ನೀವೇನೋ ಬಡ್ಡಿಗೆ ಸಾಲ ಕೊಡ್ತೀರಂತಲ್ಲ, ನನಗೊಂದು ಸ್ವಲ್ಪ ದುಡ್ಡು ಬೇಕಿತ್ತು ಅರ್ಜೆಂಟಾಗಿ, ಅದಕ್ಕೆ ಇಸ್ಕೊಂಡು ಹೋಗೋಣ ಅಂತ ಬಂದೆ.
ನಿಮಗ ದುಡ್ಡು? ಅಯ್ಯೋ, ನಿಮ್ಗೆ ಬೇಕಾದಷ್ಟು ಐತಲ್ಲಪ್ಪ, ನಂತಕ್ ಸಾಲ ಕೇಳಕ್ ಬಂದಿಯಲ್ಲ, ಏನ್ ತಮಾಷೆ ಮಾಡ್ತದೀಯಾ?
ಇಲ್ಲ ಸೌಕರ್ಯ, ಏನು ಹೇಳೋದಪ್ಪ. ಅಯ್ಯೋ, ನಮ್ಮ ಫ್ರೆಂಡ್ ಒಬ್ಬ ಆಕ್ಸಿಡೆಂಟ್ ಆಗಿ ಕೈ ಕಾಲು ಮುರ್ಕೊಂಬಿಟ್ಟಾನೆ. 3 ತಿಂಗಳು 4 ತಿಂಗಳು ಎಲ್ಲೂ ಕೆಲ್ಸಕ್ಕೆ ಹೋಗಂಗಿಲ್ಲಂತೆ. ಅವನ ಆಸ್ಪತ್ರೆ ಖರ್ಚು, ಅವನಿಗೆ ಎರಡು ಸಣ್ಣವು ಮಕ್ಕಳು, ಆಮೇಲೆ ಹೆಂಡ್ತಿ, ತಂದೆ ತಾಯಿ ಎಲ್ಲ ಅದಾರೆ. ಅವ್ರಿಗೆ ಉಣ್ಣಕ್ಕೂ ದುಡ್ಡಿಲ್ಲ. ಅದಕ್ಕೆ ಸಾಲ ಮಾಡಿಕೊಟ್ಟು ಒಂದು 4-5 ತಿಂಗಳು ಆದ್ಮೇಲೆ ಕೊಡ್ತೀನಿ, ಸುಧಾರ್ಸ್ಕೊಂಡು ದುಡ್ಡು ಕೊಡ್ತೀನಿ, ಇದ್ರೆ ಕೊಡು ಅಂದ. ಅದಕ್ಕೆ ನಾನು ನಮ್ಮ ಅಮ್ಮರ ಹತ್ರ ಕೇಳೋದೇನು, ಬಡ್ಡಿ ಹಂಗೆ ಎಷ್ಟಾರ ಬಡ್ಡಿ ಆಗಲಿ ಅಂದ. ಅದಕ್ಕೆ ಇಲ್ಲಿಗೆ ಬಂದೆ.
ಹೆಂಗಪ್ಪ ನಿನ್ನ ನಮ್ ಕೊಡೋದ್ ನಾನ್ ದುಡ್ಡ? ಆ ನಿಮ್ಮ ಅಪ್ಪ ಅಮ್ಮ ತಕರ ಹೇಳ್ಸಿದ್ರೆ ಕೊಟ್ಟಾರ ಕೊಡ್ತಿದ್ದೆ.
ಅಯ್ಯೋ ಸೌಕರ್ಯ, ಆ ಕೆಲಸ ಮಾತ್ರ ಮಾಡಬೇಡ್ರಿ. ನಮ್ಮ ಫ್ರೆಂಡ್ ನೋಡಿದ್ರೆ ಹೊಟ್ಟೆ ಉರಿತೈತೆ. ದಯವಿಟ್ಟು ನನಗೆ ದುಡ್ಡು ಕೊಟ್ಟು ನೀವು ಸಹಾಯ ಮಾಡಬೇಕು, ಪುಣ್ಯ ಬರ್ತೈತೆ ನಿಮಗೆ.
ಅಲ್ಲ, ನನಗೆ ಪುಣ್ಯ ಅವೆಲ್ಲ ಬೇಡ, ನಾನ್ ದುಡ್ಡು ಕೊಡ್ತೀನಿ, ನೀನು ಬಡ್ಡಿ ತಂದು ಕೊಡ್ತೀಯ. ಆದ್ರೆ ಏನು ಶೂರಿಟಿ ಇಲ್ದಂಗೆ ನಾನು ನಿನಗೆ ಹೆಂಗಪ್ಪ ದುಡ್ಡು ಕೊಡೋದು? ಅದು ಅಂತದ್ರಾಗೂ ನಿನಗೆ ಎಷ್ಟು ದುಡ್ಡು ಬೇಕು?
ಸೌಕರ್ಯ, ನನಗೊಂದು 3 ಲಕ್ಷ ಬೇಕು.
ಆ 3 ಲಕ್ಷನಾ? ಅಯ್ಯೋ, ಅಷ್ಟಕ್ಕೊಂದು ದುಡ್ಡು ನಾವು ಮನೆಗೆ ಇಟ್ಕೊಳಲ್ಲಪ್ಪ. ನಾವತ್ತು 20,000 ಬ್ಯಾಂಕಿಂದ ಬಿಡ್ಸ್ಕೊಂಬಂದಿರ್ತೀನಿ.
ಹೌದಾ? ಈಗ 3 ಲಕ್ಷ ಆಗಲಿಲ್ಲ ಸೌಕರ್ಯ, ನನಗೆ 2 ಲಕ್ಷ ಅಂತೂ ಬೇಕೇ ಬೇಕು. ನಿಮಗೆ ಪುಣ್ಯ ಬರ್ತೈತಿ. ನನ್ನ ಫ್ರೆಂಡು ಅವ್ರ ಫ್ಯಾಮಿಲಿ ನೋಡಿದ್ರೆ ನನಗೆ ಹೊಟ್ಟೆ ಉರಿತೈತೆ. ಮಕ್ಕಳು ಹಾಲು ಕುಡಿಯೋಕ್ಕೆ ದುಡ್ಡು ಇಲ್ದಂಗೆ ಅಳವು. ನನ್ನ ಜೋಬಾಗಿರೋ ದುಡ್ಡೇ ಕೊಟ್ಟು ಹಾಲು ಕೊಡ್ಸ್ ಬಂದೆ.
ನೀನೇನೋ ಒಳ್ಳೇದ್ಕೆ ಅಂತದೀಯ, ಆದ್ರೂ ನಿಮ್ಮ ಅಪ್ಪ ಅಮ್ಮನೊಂದ್ ಮಾತು.
ಸೌಕರ್ಯ, ನಮ್ಮ ಅಪ್ಪ ಅಮ್ಮಗೆ ಹೇಳ್ತೀವಿ ಅಂದ್ರೆ ನಾನು ಇಸ್ಕಂದೇ ಹೋಗಲ್ಲ. ಬೇಡ, ನಮ್ಮ ಅಪ್ಪ ಅಮ್ಮ ಗೊತ್ತಿಲ್ದಂಗೆ ನಾನು ನಮ್ಮ ಫ್ರೆಂಡಿಗೆ ಸಹಾಯ ಮಾಡಬೇಕು. ಆಮೇಲೆ ಅವ್ರನ್ನ ಮಾತಂದರೆ ನಾನು ಸಹಿಸ್ಕೊಳಲ್ಲ. ನಮ್ಮ ಫ್ರೆಂಡ್ ಫ್ಯಾಮಿಲಿ ಬಡವರವರು, ಅವನದು ಹೊಲ ಮಾರಕ್ಕಿಟ್ಟಿದ್ದಾನೆ, ಹೊಲ ಮಾರಿದ ತಕ್ಷಣ ನಿಮಗೆ ದುಡ್ಡು ತಂದು ಕೊಡ್ತೀನಿ.
ಹೆಂಗ್ ಮಾಡೋದು? ದೊಡ್ಡ ಕುಳ ನೋಡೋಣ, ಇವತ್ತಿಲ್ಲ ನಾಳೆ ಬ್ಯಾಂಕಿನ ಟೈಮಿಗೆ ಕೊಟ್ರಾತು. ಏನ ಸರಿಯಾಗಿ ಬಡ್ಡಿ ಕೊಟ್ರಾತು. ಸರಿ ತಾಳಪ್ಪ, 2 ಲಕ್ಷ ಕೊಡ್ತೀನಿ, ಸರಿಯಾಗಿ ಬಡ್ಡಿ 6,000 ರೂಪಾಯಿ ತಿಂಗ್ಳಿಗೆ ತಂದು ಕೊಟ್ಬಿಡ್ಬೇಕು.
6,000 ಹೆಂಗೆ ಬಡ್ಡಿ?
ಬಡ್ಡಿ ನೋಡಪ್ಪ 3 ರೂಪಾಯಿ, ಅದಕ್ಕಿನ್ನ 4 ರೂಪಾಯಿ ಕೊಡ್ತಿದ್ದೆ, ನಿನಗೇನ ಗೌಡ್ರ ಮಗ ಅಂತ 3 ರೂಪಾಯಿ ಕೊಡ್ತಿದ್ದೀನಿ. ಆ ಸರಿಯಾದ ಟೈಮಿಗೆ ತಂದು ನನಗೆ ಬಡ್ಡಿ ಕೊಡ್ಬೇಕು ನೀನು. ನೀನ್ ದುಡ್ಡು ಬೇಕಾದ್ರೆ ಇನ್ನೂ ಒಂದು ವರ್ಷ 2 ವರ್ಷ ಹಿಡ್ಕೊಂಡು ಲೇಟಾಗಿ ಕೊಟ್ರು ಪರವಾಗಿಲ್ಲ, ಬಡ್ಡಿ ಮಾತ್ರ 6,000. ನಾನು ದುಡ್ಡು ಕೊಟ್ಟಿರ್ತೀನಿ, ನೀನು ಬಡ್ಡಿ ಕೊಟ್ಟು ಬಿಡ್ಬೇಕು. ನೀನು ಬಡ್ಡಿ ಕೊಡೋದು ಲೇಟ್ ಆಯ್ತು ಅಂದ್ರೆ ನಾನು ಮನೆಗೆ ಹುಡ್ಕೊಂಬರೋನು, ಅದ್ರ ಮಾತ್ರ ನಾನು ಸ್ಟ್ರಿಕ್ಟು.
ಹಾಂ ಸೌಕರ್ಯ, ನೀವು ಹೇಳ್ದಂಗೆ ಬಡ್ಡಿ ತಂದು ಕೊಡ್ತೀನಿ, ದುಡ್ಡು ಕೊಡ್ರಿ.
ನೋಡಪ್ಪ, ಈಗ ನನ್ನ ಹತ್ರ ದುಡ್ಡಿಲ್ಲ, ನಾಳೆ ಬ್ಯಾಂಕ್ ಟೈಮಿಗೆ ನೀನೇ ಬಂದು ಇಸ್ಕೊಂಡೋಗು, ಇಲ್ಲ ನಾನೇ ನೀನು ಎಲ್ಲಿ ಹೇಳಿರ್ತೀಯ ಅಲ್ಲಿ ತಂದು ಕೊಡ್ತೀನಿ.
ಇಲ್ಲ ಸೌಕರ್ಯ, ನಾನೇ ಬಂದು ಇಸ್ಕೊಂಡು ಹೋಗ್ತೀನಿ ನಿಮ್ಮ ಹತ್ರ.
ಹಂಗಾರೆ ಟೀ ಕುಡ್ದು ಹೋಗಂಗಾರೆ. ಸುಂದ್ರಿ, 2 ಲೋಟ ಟೀ ತಂಬ.
ಬೇಕಾದ್ರೆ ಬಂದ್ ಮಾಡ್ಕೊಂಡ್ ಹೋಗ್ರಿ, ನನ್ನ ಕೈಯಾಗ ಆಗಲ್ಲ.
ಅಲ್ಲಿ ಇಲ್ಲಿ.
ಇಲ್ಲ ಇಲ್ಲ ಸೌಕರ್ಯ, ಟೀ ಏನು ಬೇಡ, ಅಕ್ಕರ್ ಸುಸ್ತಾ ಇದ್ದಾರೆ, ನಾ ಕೆಲಸ ಮಾಡಿ ಬರ್ತೀನಿ ತಾಳ್ರಿ ನಾನು. ನಾಳೆ ಬ್ಯಾಂಕಿನ ಟೈಮಿಗೆ ನಾನು ಇಲ್ಲಿಗೆ ಬರ್ತೀನಿ, ಇಲ್ಲೇ ತಂದು ಇಟ್ಕೊಂಡಿರಿ, ಇಸ್ಕೊಂಡು ಹೋಗ್ತೀನಿ.
ತಾಳಪ್ಪ.
ನಾನು Surya Cartoon ನೋಡ್ತಿರೋರಿಗೆಲ್ಲ ತುಂಬ ತುಂಬ thanks. ಕತೆ ಹಾಕ್ತಿಲ್ಲ ಶಾರದಕ್ಕ, ಕತೆ ಹಾಕ್ರಿ ಅಂತ ಮೆಸೇಜ್ ಮಾಡ್ತಿದ್ರಿ. ಕತೆ ಹಾಕ್ಲಿಲ್ಲದಕ್ಕೆ ನನಗೆ 4-5 ದಿವಸದಿಂದ ತುಂಬ ಬೇಜಾರಾಯ್ತೆ. ಏನು ಮಾಡ್ತೀರಾ, ಕತೆ ಹಾಕಂಗಿರ್ಲಿಲ್ಲ. ನಂದು ಯೂಟ್ಯೂಬಲ್ಲಿ ಒಂದು ಪ್ರಾಬ್ಲಮ್ ಆಯಿತು, ಅದಕ್ಕೆ ಅದೊಂದು ಸ್ವಲ್ಪ ಪ್ರಾಬ್ಲಮ್ ಎಲ್ಲ ಬಗೆಹರಿಸ್ಕೊಳೋ ತನಕ ಕತೆ ಹಾಕೋಕ್ಕಾಗಲಿಲ್ಲ. ಅದು ಇವತ್ತೇ ಮುಗೀತು. ಕತೆ ಮುಗಿದ ತಕ್ಷಣನೇ ನಾನು ನಿಮಗೆ ಕತೆ ಹಾಕ್ತಿದ್ದೀನಿ. ಪ್ಲೀಸ್ ನನ್ನ ಕತೆ ಇಷ್ಟ ಆದರೆ ಲೈಕ್ ಮಾಡಿರಿ. ನೀವು ಲೈಕ್ ಬಟನ್ ಒತ್ತಿದಷ್ಟು ನನಗೆ ನಿಮಗೆ ಕತೆ ಇಷ್ಟ ಆಗಿದೆ ಅಂತ ಇನ್ನೂ ಮುಂದೆ ಮುಂದೆ ಕತೆ ಮಾಡ್ತೀನಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ನೀವು ಎಷ್ಟು ಜನ ಕತೆ ನೋಡ್ತೀರಾ ನನಗೆ ಅಷ್ಟು ಖುಷಿ ಆಗುತ್ತೆ, ನನ್ನ ಕತೆ ಇಷ್ಟಪಡ್ತೀರಾ ಅಂತ. ಕತೆ ತುಂಬ ಚೆನ್ನಾಗಿದೆ. ಮುಂದೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ, ಪಕ್ಕದಾಗಿರೋ ಗಂಟೆ ಬಟನ್ ಒತ್ತಿರಿ. ನಾನು ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತೆ. Surya Cartoon ನೋಡ್ತಿರೋರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ನಾನು ಇನ್ನು ಹೋಗಿ ಬರ್ತೀನಿ. ಒಳ್ಳೆ ಕತೆ ಜೊತೆ ನಿಮ್ಮ ಜೊತೆ ಬರ್ತೀನಿ.